ಶಿಕ್ಷಣ ಕುರಿತ ಅನಿಸಿಕೆಗಳು. ಜ್ಯೋತಿಬಾ ಅವರು ಹೇಳಿರುವ ಈ ಮಾತು ಶಿಕ್ಷಣಕ್ಕೆ ಸಂಬಂಧಪಟ್ಟಿದೆ. ವಿದ್ಯೆ ಇಲ್ಲದೆ ಮತಿ ಹೋಯಿತು, ಮತಿ ಇಲ್ಲದೆ ನೀತಿ ಹೋಯಿತು, ನೀತಿ ಇಲ್ಲದೆ ಗತಿ ಮುಗಿಯಿತು, ಗತಿ ಮುಗಿದ ನಂತರ ವಿತ್ತವಿಲ್ಲ, ವಿತ್ತವಿಲ್ಲದೆ ಶೂದ್ರರು ಚಡಪಡಿಸಿದರು, ಅವಿದ್ಯೆಯಿಂದಾದ ಅನರ್ಥಕ್ಕೆ ಮಿತಿ ಇರದು. ಶಿಕ್ಷಣ ಪ್ರಸಾರದ ಉದ್ದೇಶದಿಂದ ಸುಮಾರು ಹದಿನೆಂಟು ಪಾಠಶಾಲೆಗಳನ್ನು ಜ್ಯೋತಿಬಾ ಅವರು ಸ್ಥಾಪಿಸಿದರು. ಈ ಶಾಲೆಗಳಲ್ಲಿ ಶೂದ್ರ, ಅತಿಶೂದ್ರರ ಮಕ್ಕಳು, ಮಹಿಳೆಯರು ಕಲಿಯುತ್ತಿದ್ದರು. ಶೂದ್ರ, ಅತಿಶೂದ್ರರು ಶಿಕ್ಷಿತರಾಗಿ ಸಮಾಜದಲ್ಲಿ ಸಮಾನತೆ ಹಾಗೂ ವ್ಯಕ್ತಿಗತ ಸ್ವಾತಂತ್ರ್ಯಕ್ಕೆ ಹೋರಾಡಲು ಸಿದ್ಧರಾಗಲಿ ಎಂಬುದು ಅವರ ಆಸೆಯಾಗಿತ್ತು. ಒಳಿತು ಕೆಡುಕು ಅಂದರೇನು? ತಮ್ಮ ಹಿತ ಅಹಿತಗಳಿಗೆ ಕಾರಣವೇನು ಎಂಬುದನ್ನು ಅರಿಯಲು ಸಹಾಯಕವಾದ ಶಿಕ್ಷಣ ಅವರಿಗೆ ದೊರೆಯಬೇಕು. ಶಿಕ್ಷಣ ರಂಗದಲ್ಲಿ ಜ್ಯೋತಿಬಾ ಅವರು ಪ್ರವೇಶಿಸಿದ ಮೂಲ ಉದ್ದೇಶ ಇದೆ. ಶಿಕ್ಷಣಕ್ಕೆ ಸಂಬಂಧಿಸಿದ ಸಮಸ್ಯೆಯನ್ನು ಪರಿಶೀಲಿಸಿ ಅವುಗಳ ಸುಧಾರಣೆಗೆ ಸೂಕ್ತ ಸಲಹೆ ನೀಡಬೇಕೆಂದು ಭಾರತದಲ್ಲಿ ಬ್ರಿಟಿಷ್ ಸರ್ಕಾರವು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ವಿಲಿಯಂ ಹಂಟರ್ ಅವರ ಅಧ್ಯಕ್ಷತೆಯಲ್ಲಿ ಸ್ಥಾಪಿಸಿದ ಕಮಿಷನ್ ಹಂಟರ್ ಕಮಿಷನ್ ಎಂದು ಪ್ರಸಿದ್ಧಿ ಪಡೆಯಿತು. ಹಂಟರ್ ಕಮಿಷನ್ ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರಮುಖರೆನಿಸಿದ್ದವರನ್ನು ಸಂಪರ್ಕಿಸಿ ಇದರ ಬಗ್ಗೆ ಪರಿಶೀಲನೆ ನಡೆಸಲು ದೇಶದ ಉದ್ದಗಲಕ್ಕೂ ಸಂಚಾರ ಕೈಗೊಂಡಿತು. ಈ ಹಂಟರ್ ಕಮಿಷನ್ಗೆ ನೆರವಾಗಲು ಎಲ್ಲ ಪ್ರಾಂತ್ಯಗಳಲ್ಲಿಯೂ ಪ್ರಾಂತೀಯ ಸಮಿತಿಗಳನ್ನು ನೇಮಕ ಮಾಡಲಾಯಿತು. ಈ ಸಮಿತಿಗಳು ಆಯಾ ಪ್ರಾಂತ್ಯಗಳಲ್ಲಿನ ಶಿಕ್ಷಣ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಕಲೆ ಹಾಕಿ ಕಮಿಷನ್ಗೆ ವರದಿ ಮಾಡಬೇಕೆಂದು ಸೂಚಿಸಲಾಯಿತು. ಇದರಂತೆ ಹಂಟರ್ ಕಮಿಷನ್ ಶಿಕ್ಷಣಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನು ಬೇರೆ ಬೇರೆ ಪ್ರಾಂತ್ಯಗಳಿಂದ ತರಿಸಿ ಶಿಕ್ಷಣ ತಜ್ಞರ ಹೇಳಿಕೆಗಳನ್ನು ಕೇಳಿತು. ಕೆಲವು ತಜ್ಞರು ಬರೆದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ಕೆಲವರು ಸಮಿತಿಯಲ್ಲಿ ಹಾಜರಾಗಿ ತಮ್ಮ ಅಭಿಪ್ರಾಯ ಸೂಚಿಸಿದರು. ಜ್ಯೋತಿಬಾ ಸಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ಆ ಕಾಲದಲ್ಲಿ ಇಂಗ್ಲಿಷರಿಂದ ಆಮದು ಮಾಡಿಕೊಂಡು ಫಿಲ್ಟರ್ ಡೌನ್ ಸಿದ್ಧಾಂತ ಜಾರಿಯಲ್ಲಿತ್ತು.
ಸರ್ಕಾರವು ನಗರದಲ್ಲಿ ವಾಸಿಸುವ ಮೇಲುವರ್ಗದವರ ಮಕ್ಕಳಿಗೆ ಇಂಗ್ಲಿಷ್ ಮೂಲಕ ಉಚ್ಚ ಶಿಕ್ಷಣ ನೀಡಬೇಕು ಮತ್ತು ಗ್ರಾಮಾಂತರದಲ್ಲಿ ವಾಸಿಸುವವರಿಗೆ ಮಾತೃಭಾಷೆಯ ಮೂಲಕ ಶಿಕ್ಷಣವನ್ನು ನೀಡಬೇಕು. ಇದೇ ಆ ಸಿದ್ಧಾಂತದ ತಿರುಳು. ಮಾತೃಭಾಷೆಯ ಮೂಲಕ ಶಿಕ್ಷಣ ನೀಡುವ ಹೊಣೆಗಾರಿಕೆಯನ್ನು ಮೇಲ್ವರ್ಗದವರಿಗೆ ಒಪ್ಪಿಸಲಾಗಿತ್ತು. ಜಾತಿ ಭೇದದ ಪರಿಣಾಮವಾಗಿ ಈ ಸಿದ್ಧಾಂತ ಕಾರ್ಯಗತವಾಗಲಿಲ್ಲ. ಈ ಸಿದ್ಧಾಂತದ ಅನುಷ್ಠಾನದಿಂದ ನಗರದಲ್ಲಿ ಹೇಳಿಕೊಳ್ಳಲಾರದಂತಹ ಒಂದು ಶಿಕ್ಷಿತ ವರ್ಗವೇನೋ ಕಾಣಬಂತು. ಆದರೆ ಕೆಳವರ್ಗದ ತನಕ ಶಿಕ್ಷಣ ಪ್ರಸಾರ ಕಾಣಬರಲಿಲ್ಲ. ಪುಣೆಯ ಫರ್ಗ್ಯೂಸನ್ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದ ಶ್ರೀ ವಾಮನ ಶಿವರಾಮ ಆಪ್ಟೆಯವರು ಯಾವ ಆಕ್ಷೇಪಣೆಯನ್ನೂ ಮಾಡದೆ ಫಿಲ್ಟರ್ ಡೌನ್ ಸಿದ್ಧಾಂತವನ್ನು ಒಪ್ಪಿಕೊಂಡರು. ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣದ ಹೊಣೆಗಾರಿಕೆಯನ್ನು ಜನರಿಗೇ ಒಪ್ಪಿಸಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಈ ಶಿಕ್ಷಣದ ಹೊಣೆಗಾರಿಕೆಯು ತಮ್ಮ ಅಧಿಕಾರದ ಅಧೀನವಾಗಿರತಕ್ಕದ್ದು ಎಂದು ಸೂಚಿಸಿ ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆಯನ್ನು ಸಮರ್ಥಿಸಿದರು. ಪುಣೆಯ ವಿದ್ವಾಂಸ ರಾವ್ ಸಾಹೇಬ ಮಹಾದೇವ ಮೋರೇಶ್ವರ ಕುಂಟೆಯವರು ಹಂಟರ್ ಕಮಿಷನ್ ಮುಂದೆ ತಮ್ಮ ಅಭಿಪ್ರಾಯವನ್ನು ಹೀಗೆ ತಿಳಿಸಿದರು. ಮಹಾರರು, ಅಸ್ಪೃಶ್ಯರು ಇವರಿಗೆ ಪಾಠಶಾಲೆಯಲ್ಲಿ ಪ್ರವೇಶ ಅವಕಾಶವಿರಬೇಕೆಂದು ಮಹಾರ ಮತ್ತು ಅಸ್ಪೃಶ್ಯರಿಂದ ಬೇಡಿಕೆಯಿಲ್ಲ. ಕೆಲವು ಭಾವುಕ ಇಂಗ್ಲಿಷ್ ಅಧಿಕಾರಿಗಳು ಮತ್ತು ಶಿಕ್ಷಣ ರಂಗದ ಅನುಭವವಿಲ್ಲದ ದೇಶೀ ಸುಧಾರಕರು ವ್ಯರ್ಥ ಕೂಗು ಹಾಕಿದ್ದಾರೆ. ಆಗಿನ ದೇಶೀ ವಿದ್ವಾಂಸರೆಲ್ಲರೂ ಶಿಕ್ಷಣ ಮೇಲ್ವರ್ಗದಿಂದ ಆರಂಭವಾಗಬೇಕೆಂಬ ಸೂತ್ರವನ್ನು ಒಪ್ಪಿಕೊಂಡಿದ್ದರು. ರಾಜಾರಾಮ್ ಮೋಹನರಾಯರ ಅಭಿಪ್ರಾಯವೂ ಇದೇ ಇತ್ತು. ಜ್ಯೋತಿಬಾ ಈ ಸಿದ್ಧಾಂತವನ್ನು ತೀವ್ರವಾಗಿ ವಿರೋಧಿಸಿದರು. ಇದರ ಪರಿಣಾಮ ಒಳ್ಳೆಯದಾಗದು, ಅನೇಕ ತೊಡಕುಗಳು ಎದುರಾಗುವುವು ಎಂದು ಹೇಳಿದರು. ಅವರು ಹಂಟರ್ ಕಮಿಷನ್ ಎದುರು ತಮ್ಮ ವಿಚಾರವನ್ನು ಧೈರ್ಯದಿಂದ ಮಂಡಿಸುತ್ತಾ, ಶಿಕ್ಷಣ ಕೆಳಮಟ್ಟದಿಂದ ಮೇಲಿನವರಿಗೆ ಹೋಗಬೇಕು, ಮೇಲಿನಿಂದ ಕೆಳಗೆ ತಲುಪುವಂತಾಗಬಾರದು ಎಂದರು. ಮೊದಲು ಅಡಿಪಾಯ, ನಂತರ ಗೋಪುರ.
ನಿಮ್ಮ ದೇಶದಲ್ಲಿ ಗೋಪುರ ಮೊದಲು ಕಟ್ಟಿ ಅಡಿಪಾಯ ಹಾಕುವ ಚಮತ್ಕಾರ ನಡೆದಿರಬಹುದು. ಆದರೆ ನಮ್ಮ ದೇಶದಲ್ಲಿ ಅದು ಸಾಧ್ಯವಿಲ್ಲ. ಇಲ್ಲಿ ವರ್ಣಭೇದ, ಜಾತಿ ಭೇದಗಳಿವೆ. ಇಲ್ಲಿ ಸಮಾಜ ವ್ಯವಸ್ಥೆ ಭಿನ್ನವಾಗಿದೆ. ಮೇಲುವರ್ಗದವರಲ್ಲಿ ಕೀಳುವರ್ಗದವರಿಗೂ ಶಿಕ್ಷಣ ದೊರೆಯಬೇಕೆಂಬ ಉದಾರತೆ ಇಲ್ಲ. ಇದನ್ನು ಅವರು ಆಗಗೊಡುವುದಿಲ್ಲ. ಅವರು ಅಣೆಕಟ್ಟು ಕಟ್ಟಿ ನೀರನ್ನು ಮೇಲೆಯೇ ತಡೆಹಿಡಿದು ಕಾಲುವೆಗಳ ಮೂಲಕ ನೀರು ಕೆಳಗಿನವರೆಗೂ ಹರಿಯಲು ಅವಕಾಶ ಕೊಡರು. ಇಂದಿನವರೆಗೂ ಅವರು ಜ್ಞಾನಗಂಗೆಯ ಪ್ರವಾಹವನ್ನು ತಡೆಹಿಡಿದಿದ್ದಾರೆ. ನೀವೇ ಶಿಕ್ಷಣ ಪ್ರಸಾರ ಮಾಡಿ, ಈ ಜವಾಬ್ದಾರಿ ಅವರಿಗೆ ವಹಿಸಬೇಡಿ. ಬ್ರಿಟಿಷರ ಆಡಳಿತದಲ್ಲಿ ಶಿಕ್ಷಣ ಸೌಲಭ್ಯವೆಲ್ಲ ಮೇಲುಜಾತಿಯವರಿಗೆ ಸಿಗುತ್ತಿತ್ತು. ಇತರರನ್ನು ಇದರಿಂದ ದೂರವಿಡಲಾಗುತ್ತಿತ್ತು. ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಬ್ರಾಹ್ಮಣರಿಗೆ ಪ್ರವೇಶಾವಕಾಶವಿತ್ತು, ಉಳಿದವರಿಗೆ ಯಾರಿಗೂ ಇಲ್ಲ. ಶಿಕ್ಷಣ ಸಂಸ್ಥೆಗಳಲ್ಲಿ ಸಿಂಹಪಾಲು ಬ್ರಾಹ್ಮಣರಿಗೆ. ಪಠ್ಯಪುಸ್ತಕಗಳಲ್ಲಿ ಬ್ರಾಹ್ಮಣರೇ ಬರೆದಿದ್ದ ಧರ್ಮಗ್ರಂಥಗಳ ಲೋಪದೋಷಗಳನ್ನು ತೇಲಿಸಿ ಬಿಡಲಾಗುತ್ತಿತ್ತು. ಗ್ರಾಮವಾಸಿಗಳಾದ ಬಹುಸಂಖ್ಯಾತರಿಗೂ ರೈತರಿಗೂ ಶಿಕ್ಷಣ ಪಡೆಯುವ ಸೌಕರ್ಯವಿರಲಿಲ್ಲ. ಬಡತನದಿಂದಾಗಿ ಅವರು ಇದಕ್ಕೆ ಉತ್ಸಾಹ ತೋರಲೂ ಇಲ್ಲ. ದಿನಾಂಕ ಹತ್ತೊಂಬತ್ತು ಹತ್ತು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಸಾದರಪಡಿಸಿದ ತಮ್ಮ ಲೇಖನದಲ್ಲಿ ಜ್ಯೋತಿಬಾ ತಾನು ಒಬ್ಬ ವ್ಯಾಪಾರಿ, ರೈತ ಹಾಗೂ ನಗರ ಸೇವಕನೆಂದು ಪರಿಚಯಿಸಿಕೊಂಡಿದ್ದರು. ಅಂತೆಯೇ ತಾನು ಆರಂಭಿಸಿದ ಪಾಠಶಾಲೆಗಳ ಶಿಕ್ಷಣ ರಂಗದ ತಮ್ಮ ಅನುಭವಗಳ ಮತ್ತು ಶಿಕ್ಷಕನಾಗಿ ಮಾಡಿದ ಕಾರ್ಯಕಲಾಪಗಳ ಪರಿಚಯ ಮಾಡಿಕೊಟ್ಟಿದ್ದರು. ಮುಂದೆ ಅವರು ಹೀಗೆ ಹೇಳಿದ್ದರು: ಸರ್ಕಾರ ಬಡ ರೈತರಿಂದ ಕಂದಾಯ ವಸೂಲು ಮಾಡುತ್ತದೆ. ಆ ಹಣವನ್ನೆಲ್ಲ ಮೇಲ್ವರ್ಗದವರ ಶಿಕ್ಷಣ ಸೌಲಭ್ಯಕ್ಕಾಗಿ ವೆಚ್ಚ ಮಾಡುತ್ತಿದೆ. ವಿಶ್ವವಿದ್ಯಾನಿಲಯಗಳಲ್ಲಿ ಹಣವಂತರ ಮಕ್ಕಳು ಶಿಕ್ಷಣ ಪಡೆಯುತ್ತಾರೆ. ಅವರ ಐಹಿಕ ಏಳಿಗೆಯಲ್ಲಿ ಸರ್ಕಾರ ಸಹಕರಿಸುತ್ತದೆ. ಆದರೆ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಪಡೆದವರು ಜನಸಾಮಾನ್ಯರಿಗಾಗಿ ಏನು ಮಾಡಿದ್ದಾರೆ? ಅವರು ಈ ಜನಾಂಗಕ್ಕೆ ತಮ್ಮ ಪರಿಸರದಲ್ಲಿಯಾಗಲಿ ಬೇರೆ ಕಡೆಯಾಗಲಿ ಶಾಲೆ ಸ್ಥಾಪಿಸಿದ್ದಾರೇನು? ರಾಷ್ಟ್ರದ ಒಳಿತಿನ ಅಭಿವೃದ್ಧಿಯ ಅಳತೆಗೋಲೆಂದರೆ ಕಾಲೇಜುಗಳಲ್ಲಿ ಕಲಿಯುವವರ ಸಂಖ್ಯೆ ಎಷ್ಟು? ವಿಶ್ವವಿದ್ಯಾನಿಲಯದಿಂದ ಸದ್ಯ ಯಾವ ಯಾವ ಡಿಗ್ರಿ ಕೊಡಲಾಗುತ್ತಿದೆ? ವಿಶ್ವವಿದ್ಯಾಲಯಗಳು ರ್ಯಾಂಗ್ಲರ್ಗಳನ್ನು ತಯಾರಿಸುವುದರಿಂದ ಅಥವಾ ದೇಶೀಯ ವಿದ್ವಾಂಸರನ್ನು ಡೀನ್, ಡಾಕ್ಟರ್, ಉಪಾಧಿಕಾರಿಗಳನ್ನು ನೇಮಿಸುವುದರಿಂದ ದೇಶ ಹಿತ ಸಾಧಿಸಿದಂತಾಗಲಿಲ್ಲ.
ಸರ್ಕಾರದ ಶಿಕ್ಷಣ ನೀತಿಯ ಪರಿಣಾಮವಾಗಿ ಎಲ್ಲ ಸರ್ಕಾರಿ ಹುದ್ದೆಗಳು ಬ್ರಾಹ್ಮಣರ ಪಿತ್ರಾರ್ಜಿತ ಸ್ವತ್ತುಗಳಾಗಿವೆ. ಜನಹಿತವನ್ನು ಸರ್ಕಾರ ಬಯಸಿದ್ದಾದರೆ ಈ ದೋಷ ನಿವಾರಣೆಯಾಗಬೇಕು. ಕೆಳಜಾತಿಯವರನ್ನು ಹಂತ ಹಂತವಾಗಿ ಈ ಹುದ್ದೆಗಳಿಗೆ ಅಲ್ಪ ಪ್ರಮಾಣದಲ್ಲೇ ಸರಿ ನೇಮಕ ಮಾಡುತ್ತಾ ಕ್ರಮೇಣ ಬ್ರಾಹ್ಮಣರ ಏಕಾಧಿಕಾರ ಕೊನೆಯಾಗುವಂತೆ ಮಾಡಬೇಕು. ಈಗಿನ ಸಂದರ್ಭದಲ್ಲಿ ಇದು ಸಾಧ್ಯವಿಲ್ಲವೆಂದು ಕೆಲವರು ಹೇಳಬಹುದು. ಆದರೆ ಸರ್ಕಾರವು ಮೇಲ್ಮಟ್ಟದ ಶಿಕ್ಷಣದ ಬಗ್ಗೆ ವಿಚಾರ ಮಾಡಿ ಪ್ರಾಥಮಿಕ ಶಿಕ್ಷಣ ರಂಗದಲ್ಲಿ ಅಪೇಕ್ಷಿತ ಸುಧಾರಣೆ ಮಾಡಿದ್ದಾದರೆ ನಯವಂತ ನಡವಳಿಕೆಯುಳ್ಳ ವ್ಯಕ್ತಿಗಳನ್ನು ಹುದ್ದೆಗಳಿಗಾಗಿ ತರಬೇತಿ ಕೊಟ್ಟು ಮುಂದೆ ತರಬಹುದೆಂಬುದು ನನ್ನ ಅನಿಸಿಕೆಯಾಗಿದೆ. ಮೇಲ್ವರ್ಗದವರು ಉಚ್ಚ ಶಿಕ್ಷಣದ ಏರ್ಪಾಡು ತಾವೇ ಮಾಡಿಕೊಳ್ಳುವರು. ತಮ್ಮ ಹಂಟರ್ ಕಮಿಷನ್ ಮುಂದಿನ ಅರಿಕೆಯಲ್ಲಿ ಮುಂದುವರಿದು ಜ್ಯೋತಿಬಾ ಹೇಳಿದ್ದಾರೆ, ಸರ್ಕಾರ ಶಿಕ್ಷಣ ತೆರಿಗೆಯನ್ನೂ ವಸೂಲು ಮಾಡುತ್ತದೆ. ಆದರೆ ಯಾವ ಉದ್ದೇಶ ಸಾಧಿಸಲು ಈ ಆದಾಯ ಖರ್ಚಾಗಬೇಕೋ ಅದಕ್ಕೆ ಖರ್ಚಾಗುತ್ತಿಲ್ಲವೆಂದು ಹೇಳಲು ದುಃಖವಾಗುತ್ತದೆ. ಬೊಂಬಾಯಿ ಪ್ರಾಂತ್ಯದಲ್ಲಿ ಪ್ರಾಥಮಿಕ ಶಿಕ್ಷಣದ ಏರ್ಪಾಡು ಕೀಳು ಮಟ್ಟದಲ್ಲಿದೆ. ಪ್ರಾಥಮಿಕ ಪಾಠಶಾಲೆಗೆ ಬೇಕಾದ ಪೀಠೋಪಕರಣಗಳಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿರುವ ಸುಮಾರು ಹತ್ತು ಲಕ್ಷ ಬಾಲಕ ಬಾಲಕಿಯರಿಗೆ ಪ್ರಾಥಮಿಕ ಶಿಕ್ಷಣ ಕನಸಾಗಿದೆ. ರೈತರಿಗೆ ಶಿಕ್ಷಣ ದೊರೆಯುತ್ತಿಲ್ಲವಾಗಿ ಅವರು ಬಡವರಾಗಿಯೇ ಉಳಿದಿದ್ದಾರೆ. ಸ್ವಾವಲಂಬನೆಯ ಗುಟ್ಟು ತಿಳಿಯದಾಗಿ ಅವರು ಕಲಿತ ಬುದ್ಧಿವಂತರನ್ನೇ ಆಶ್ರಯಿಸುವಂತಾಗಿದೆ. ರೈತರಾಗಲಿ ಇತರ ಬಡವರಾಗಲಿ ಪ್ರಾಥಮಿಕ ಶಿಕ್ಷಣದಿಂದ ಲಾಭಾನ್ವಿತರಾಗುತ್ತಿಲ್ಲ. ಅವರಲ್ಲಿ ಕೆಲವೇ ಜನರ ಮಕ್ಕಳು ಪ್ರಾಥಮಿಕ ಮಾಧ್ಯಮಿಕ ಶಾಲೆಗಳಲ್ಲಿ ಪ್ರವೇಶ ಪಡೆದೂ ಸಹ ಪಾಠಶಾಲೆಗಳಲ್ಲಿ ಹೆಚ್ಚು ಕಾಲ ನಿಲ್ಲಲಾಗದೆ ದನಕರಗಳನ್ನು ಮೇಯಿಸುತ್ತಾ ಗದ್ದೆ ಹೊಲಗಳಲ್ಲಿ ದುಡಿಯಲು ಬಂದು ಬಿಡುತ್ತಾರೆ. ಈ ಮಕ್ಕಳು ಶಾಲೆಗಳನ್ನು ಬಿಡದಂತೆ ಸರ್ಕಾರವು ಅವರಿಗಾಗಿ ಬಹುಮಾನ, ಮಾಸಾಶನ ಇವುಗಳನ್ನು ಏರ್ಪಾಡು ಮಾಡಿಲ್ಲ. ಹನ್ನೆರಡು ವರ್ಷಕ್ಕೆ ಕೆಳಗಿನ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ಅನಿವಾರ್ಯವೆಂದು ಆಗಬೇಕು. ಇದು ನನ್ನ ಅಭಿಪ್ರಾಯ. ಮರಾಠಿ, ಇಂಗ್ಲಿಷ್ ಭಾಷೆಗಳಲ್ಲಿ ಆಸಕ್ತಿ ಇಲ್ಲವಾಗಿ ಮುಸಲ್ಮಾನ ಮಕ್ಕಳು ಶಿಕ್ಷಣದಿಂದ ದೂರವಾಗಿದ್ದಾರೆ. ಉರ್ದು ಭಾಷೆ ಕಲಿಸುವ ಪಾಠಶಾಲೆಗಳ ಸಂಖ್ಯೆ ಅತಿ ಕಡಿಮೆ. ತಮ್ಮ ಅರಿಕೆಯಲ್ಲಿ ಅವರು ಮಾಡಿರುವ ದೋಷಾರೋಪಣೆಯೆಂದರೆ, ಅತಿಶೂದ್ರ ಜಾತಿಯ ಮಕ್ಕಳು ಭೇದಭಾವಕ್ಕೆ ಒಳಗಾಗಿ ಅವರು ಮೇಲುಜಾತಿಯ ಮಕ್ಕಳೊಂದಿಗೆ ಕೂಡುವಂತಿಲ್ಲ. ಸರ್ಕಾರವು ಅವರಿಗಾಗಿ ಬೇರೆ ಶಾಲೆ ತೆಗೆದಿದ್ದಾಗ್ಯೂ ಈ ತೆರನ ಶಾಲೆಗಳು ದೊಡ್ಡ ನಗರದಲ್ಲಿ ಮಾತ್ರ ಇವೆ. ಅತಿಶೂದ್ರರ ಸಂಖ್ಯೆ ಹೆಚ್ಚಾಗಿರುವ ಹಳ್ಳಿಗಳಲ್ಲಿ ಅವರ ಮಕ್ಕಳಿಗಾಗಿ ಬೇರೆ ಶಾಲೆಗಳನ್ನು ತೆರೆಯಬೇಕೆಂದು ಜ್ಯೋತಿಬಾ ಅವರು ಸೂಚಿಸಿದ್ದಾರೆ.